ಸ್ನೇಹಿತರೆ ನಮಸ್ಕಾರ, ನಾನು Charan Aivarnad. ಭಾರತದಲ್ಲಿ ಶ್ರೀಮಂತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಲೇ ಇದೆ. ಇನ್ನೊಂದು ಕಡೆ ಅತ್ಯಂತ ಕೆಳಸ್ತರದಲ್ಲಿರುವ ಕಡು ಬಡವ ಇನ್ನಷ್ಟು ಬಡತನಕ್ಕೆ ನೂಕಲ್ಪಡ್ತಾ ಇದ್ದಾನೆ. ದಿನದಿಂದ ದಿನಕ್ಕೆ ಈ ಆರ್ಥಿಕ ಅಸಮಾನತೆ ಏರುತ್ತಲೇ ಇದೆ. ಈಗ ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ನ ವರದಿ ಬಿಡುಗಡೆಯಾಗಿದೆ. ಕಳೆದ ಶುಕ್ರವಾರ ಬಿಡುಗಡೆಯಾಗಿರುವ ಈ ವರದಿಯ ಪ್ರಕಾರ ಭಾರತದ ಅತಿ ಶ್ರೀಮಂತರಿಗೆ ಸಮಗ್ರ ಮತ್ತೆ ಪ್ರಗತಿಪರ ಸಂಪತ್ತು ತೆರಿಗೆ ಅಂದ್ರೆ comprehensive and progressive wealth tax package ಇದನ್ನ ಹಾಕಿದ್ರೆ ಈಗ ಬೆಳೀತಾ ಇರುವಂತಹ ಆದಾಯ ಮತ್ತು ಸಂಪತ್ತಿನ ಅಸಮಾನತೆಯನ್ನ ನಿವಾರಿಸಬಹುದು ಅಂತ ಈ ವರದಿ ಹೇಳಿದೆ. Income and wealth inequality in India nineteen twenty two two thousand twenty three the rise of billionaire Raj ಎಂಬ ಈ ವರದಿ ಮಾರ್ಚ್ ಹತ್ತೊಂಬತ್ತರಂದು ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ ಪ್ರಕಟಿಸಿತ್ತು. ಅರ್ಥಶಾಸ್ತ್ರಜ್ಞರಾಗಿರುವಂತಹ ನಿತಿನ್ ಕುಮಾರ್ ಭಾರತಿ, ಲ್ಯೂಕಸ್ ಚಾನೆಲ್, ಥಾಮಸ್ ಪಿಕೆಟ್ಟಿ ಮತ್ತೆ ಇನ್ನೊಬ್ಬ ಲೇಖಕ ಅನ್ಮೋಲ್ ಸೋಮಂಜಿ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಈ ವರದಿ ಭಾರತದ ಒಟ್ಟು ಜನಸಂಖ್ಯೆಯಲ್ಲಿರುವ ಒಂದು ಪರ್ಸೆಂಟ್ನಷ್ಟು ಶ್ರೀಮಂತರ ಆದಾಯ ಮತ್ತು ಸಂಪತ್ತು ದೇಶದ ಇತಿಹಾಸದಲ್ಲಿಯೇ ಅತ್ಯಧಿಕವಾಗಿದೆ ಅಂತ ಹೇಳುತ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಭಾರತದ ಟಾಪ್ ಒಂದು ಪರ್ಸೆಂಟ್ ಶ್ರೀಮಂತರು ದೇಶದ ಆದಾಯದ ಇಪ್ಪತ್ತೆರಡು ಪಾಯಿಂಟ್ ಆರು ಪರ್ಸೆಂಟ್ ಮತ್ತು ಸಂಪತ್ತಿನ ನಲವತ್ತು ಪಾಯಿಂಟ್ ಒಂದು ಪರ್ಸೆಂಟ್ ಅನ್ನು ಹೊಂದಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ನಡುವೆ ದೇಶದ ಉನ್ನತ ಮಟ್ಟದಲ್ಲಿ ಆಗಿರುವ ಆರ್ಥಿಕ ಅಸಮಾನತೆ ಮತ್ತು ಸಂಪತ್ತಿನ ಕೇಂದ್ರೀಕರಣ, ಕಾನ್ಸಂಟ್ರೇಷನ್ ಆಫ್ ವೆಲ್ತ್, ಇದನ್ನ ಅದು ತೋರಿಸ್ತದೆ. ಈ ಅಧ್ಯಯನಗಳ ಆಧಾರದಲ್ಲಿ ಭಾರತದ ಈ ಕುಬೇರರಿಗೆ ಕೋಟ್ಯಾಧಿಪತಿ ತೆರಿಗೆ ಹಾಕುವ ಬಗ್ಗೆ ಈ ಸಂಶೋಧಕರು ಪ್ರಸ್ತಾಪ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಿವ್ವಳ ಸಂಪತ್ತು ಹತ್ತು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಇರುವವರನ್ನ ಇದರ ಒಳಗೆ ತರು ತರಬೇಕಾಗಿ ಹೇಳಿದ್ದಾರೆ. ಇವರ ಅಂದಾಜಿನ ಪ್ರಕಾರ ಕೇವಲ ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್ ವಯಸ್ಕರು ಮಾತ್ರ ಈ ಮಿತಿಯಿಂದ ಮೇಲಕ್ಕೆ ಬರ್ತಾರೆ. ಇಲ್ಲಿ ಮೂರು ವಿಧದ ತೆರಿಗೆಗಳನ್ನ ವಿಧಿಸೋದಕ್ಕೆ ಪ್ರಸ್ತಾಪ ಮಾಡಲಾಗಿದೆ: ಬೇಸ್ಲೈನ್, ಮಾಡರೇಟ್ ಮತ್ತೆ ಆಂಬಿಷಿಯಸ್. ಬೇಸ್ಲೈನ್ ವೇರಿಯಂಟ್ನಲ್ಲಿ ಹತ್ತು ಕೋಟಿಗಿಂತ ಹೆಚ್ಚು ಮೌಲ್ಯದ ಎಸ್ಟೇಟ್ಗಳ ಮೇಲೆ ಮೂವತ್ತ ಮೂರು ಪರ್ಸೆಂಟ್ ಪಿತ್ರಾರ್ಜಿತ ತೆರಿಗೆ ಮತ್ತು ಹತ್ತು ಕೋಟಿಗಿಂತ ಹೆಚ್ಚಿನ ನೆಟ್ವರ್ತ್ ಹೊಂದಿರುವಂತಹ ವ್ಯಕ್ತಿಗಳ ಮೇಲೆ ಎರಡು ಪರ್ಸೆಂಟ್ ವಾರ್ಷಿಕ ತೆರಿಗೆಯನ್ನ ವಿಧಿಸಲಾಗ್ತದೆ. ಕೇವಲ ಇದರಿಂದ ಮಾತ್ರವೇ ಆದಾಯದಲ್ಲಿ ಒಟ್ಟು ಜಿ ಡಿ ಪಿಯ ಎರಡು ಪಾಯಿಂಟ್ ಏಳು ಪರ್ಸೆಂಟ್ ಉತ್ಪಾದನೆಯಾಗ್ತದೆ ಅಂತ ಈ ವರದಿ ಹೇಳಿದೆ. ಇನ್ನು ಮಾಡರೇಟ್ ವೇರಿಯಂಟ್ನ ಅಡಿಯಲ್ಲಿ ಹತ್ತು ಕೋಟಿ ಮತ್ತೆ ನೂರು ಕೋಟಿಯ ನಡುವಿನ ಮೌಲ್ಯದ ಎಸ್ಟೇಟ್ಗಳ ಮೇಲೆ ಮೂವತ್ತ ಮೂರು ಪರ್ಸೆಂಟ್ ಪಿತ್ರಾರ್ಜಿತ ತೆರಿಗೆ ಹಾಗೂ ನೂರು ಕೋಟಿಗಿಂತ ಹೆಚ್ಚಿನ ನೆಟ್ವರ್ತ್ ಹೊಂದಿರುವಂತಹ ವ್ಯಕ್ತಿಗಳಿಗೆ ಹಾಕುವ ತೆರಿಗೆಯ ದರವನ್ನ ನಾಲ್ಕು ಪರ್ಸೆಂಟ್ಗೆ ಹೆಚ್ಚಿಸುವುದಕ್ಕೆ ಈ ವರದಿ ಪ್ರಸ್ತಾಪ ಮಾಡಿದೆ. ನೂರು ಕೋಟಿಗಿಂತ ಹೆಚ್ಚಿನ ಮೌಲ್ಯವನ್ನು ಹೊಂದಿರುವ ಎಸ್ಟೇಟ್ಗಳಿಗೆ ಪಿತ್ರಾರ್ಜಿತ ತೆರಿಗೆಗಳಿಗೆ ನಲವತ್ತೈದು ಪರ್ಸೆಂಟ್ ಅನ್ನು ಏರಿಸೋದಕ್ಕೆ ಅದು ಪ್ರಸ್ತಾಪ ಮಾಡಿದೆ. ಈ ವರದಿಯ ಪ್ರಕಾರ ಈ ತೆರಿಗೆಯಿಂದ ಜಿ ಡಿ ಪಿಯ ನಾಲ್ಕು ಪಾಯಿಂಟ್ ಆರು ಪರ್ಸೆಂಟ್ನಷ್ಟು ಆದಾಯವನ್ನ ಗಳಿಸೋದಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು, ಈ ಮೂರನೆಯ ಆಂಬಿಷಿಯಸ್ ತೆರಿಗೆ ಅಡಿಯಲ್ಲಿ ಸಂಪತ್ತಿನ ಮಿತಿ ಬದಲಾಗದೆ ಹಾಗೇ ಇರುತ್ತದೆ. ಆದ್ರೆ ತೆರಿಗೆಯ ದರಗಳನ್ನ, ಸಂಪತ್ತು ತೆರಿಗೆಯನ್ನ ಮೂರು ಪರ್ಸೆಂಟ್ ಮತ್ತೆ ಐದು ಪರ್ಸೆಂಟ್ಗಳ ನಡುವೆ ಮತ್ತು ಪಿತ್ರಾರ್ಜಿತ ತೆರಿಗೆಯನ್ನ ನಲವತ್ತೈದು ಪರ್ಸೆಂಟ್ನಿಂದ ಐವತ್ತೈದು ಪರ್ಸೆಂಟ್ಗೆ ಹೆಚ್ಚಿಸುವುದಕ್ಕೆ ಪ್ರಸ್ತಾಪ ಮಾಡಲಾಗಿದೆ. ಇದರಿಂದ ಒಟ್ಟು ಜಿ ಡಿ ಪಿಯ ಆದಾಯದಲ್ಲಿ ಆರು ಪಾಯಿಂಟ್ ಒಂದು ಪರ್ಸೆಂಟ್ ಹೆಚ್ಚಾಗ್ತದೆ ಅಂತ ಈ ವರದಿ ಹೇಳಿದೆ. ಈಗ ಈ ರೀತಿ ಬಂದಿರುವ ಆದಾಯವನ್ನ ಬಡವರಿಗೆ ನೇರವಾಗಿ ವರ್ಗಾಯಿಸುವುದು, ಅವರ ಬ್ಯಾಂಕ್ ಅಕೌಂಟ್ಗಳಿಗೆ ಯೋಜನೆಗಳ ಮೂಲಕ ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡೋದು, ಇಲ್ಲವೇ ಆರೋಗ್ಯ, ಶಿಕ್ಷಣ ಮೊದಲಾದ ಜನಸಾಮಾನ್ಯರಿಗೆ ಅನುಕೂಲವಾಗುವ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡಬಹುದು. ಬೇಸ್ಲೈನ್ನಿಂದ ಬರುವ ಆದಾಯದಿಂದ ಸಾರ್ವಜನಿಕ ಶಿಕ್ಷಣಕ್ಕೆ ಮಾಡುವ ಖರ್ಚನ್ನ ಡಬಲ್ ಮಾಡಬಹುದು. ಇನ್ನು ಮಾಡರೇಟ್ ವೇರಿಯಂಟ್ನಿಂದ ಆರೋಗ್ಯ ಮತ್ತು ಶಿಕ್ಷಣದ ಬಜೆಟ್ ಅನ್ನ ಡಬಲ್ ಮಾಡಬಹುದು. ಆಂಬಿಷಿಯಸ್ ವೇರಿಯಂಟ್ನಿಂದ ಆರೋಗ್ಯ, ಶಿಕ್ಷಣದ ಜೊತೆಗೆ ಇತರ ಕ್ಷೇತ್ರಗಳಿಗೂ ಖರ್ಚು ಮಾಡಬಹುದು ಅಂತ ಈ ವರದಿ ಹೇಳುತ್ತದೆ. ಈ ವರದಿ ಭಾರತದಲ್ಲಿರುವ ಈ ಆರ್ಥಿಕ ಅಸಮಾನತೆ ಮತ್ತು ಜಾತಿ ವ್ಯವಸ್ಥೆಯ ನಡುವಿನ ಸಂಬಂಧವನ್ನ ವಿಶ್ಲೇಷಣೆ ಮಾಡಿದೆ. ಗಣನೀಯ ಪ್ರಮಾಣದ ರಾಷ್ಟ್ರೀಯ ಸಂಪತ್ತು ಮೇಲ್ಜಾತಿಗಳ ಬಳಿ ಇದೆ. ಹಾಗೆ ಬಿಲಿಯನರ್ಗಳು ಹೆಚ್ಚಾಗಿ ಮೇಲ್ಜಾತಿಯ ಕ್ಲಬ್ಗೆ ಸೇರಿದವರು ಅಂತ ಈ ವರದಿ ಹೇಳಿದೆ.